ಸಂದರ್ಭದಲ್ಲಿ ಒಂದು ಪ್ರತ್ಯೇಕವಾದಂಥ ಪ್ರಣಾಳಿಕೆ ಮಾಡ್ತಾರೆ. ಅದರಲ್ಲಿ 24 ಭರವಸೆಗಳನ್ನು, 24 ಭರವಸೆ. ಒಂದು ಭರವಸೆಗಳಲ್ಲಿ ಹಲವಾರು ಭರವಸೆಗಳನ್ನ ಈಡೇರಿಸಿದ್ದಾರೆ. ಇನ್ನು ಬಹುತೇಕವನ್ನ ಈಡೇರಿಸಲಿಕ್ಕೆ ಬಾಕಿ. ಅದರಲ್ಲಿ ಒಂದು ಭರವಸೆಯನ್ನು ನಾನು ಹೇಳ್ತೇನೆ. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ SNDP Shri Narayana ಗುರು ಹೆಸರಿನಲ್ಲಿ ಸಭಾಂಗಣ ನಿರ್ಮಾಣ. ಈ ಬಾರಿ ನಮ್ಮ ಮುಖ್ಯಮಂತ್ರಿಗಳು ಶಾಸಕರಿಗೆ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ವಿಶೇಷವಾದಂತಹ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ 17 ಕೋಟಿ ರೂಪಾಯಿ ನಾನು ಗ್ರಾಮೀಣ ರಸ್ತೆಗಳಿಗೆ ಅಂತ ಹೇಳಿದೆ. 2 ಕೋಟಿ ನಮ್ಮ ಕ್ರೀಡಾ ಮೈದಾನಕ್ಕೆ ಅದು ಕೂಡ ಒಂದು ಆಶ್ವಾಸನೆ ಹೋಬಳಿ ಮಟ್ಟದಲ್ಲಿ ಯುವಕರಿಗೆ ಕ್ರೀಡಾ ತರಬೇತಿಗೋಸ್ಕರ ಅವರಿಗೆ ಒಂದು ಮೈದಾನವನ್ನ ಪುನಶ್ಚೇತನಗೊಳಿಸ್ತೀವಿ. ಅಂದ್ರೆ 8 ಹೋಬಳಿವಾರು ಮೈದಾನಗಳಿಗೆ ಈಗಾಗಲೇ 2 ಕೋಟಿ ರೂಪಾಯಿ. ನಮ್ಮ ವಿರಾಜಪೇಟೆ ಪುರಸಭೆಗೆ 1 ಕೋಟಿ, 5 ಮನೆಗಳಿಗೆ, ಸಮುದಾಯ ಭವನಗಳಿಗೆ, ದೇವಸ್ಥಾನಗಳಿಗೆ ಹೀಗೆ 2 ಕೋಟಿ. ಮತ್ತು ನಾನು ಹೇಳಿದಂತಹ ಶ್ರೀ ನಾರಾಯಣ ಗುರು ಸಮುದಾಯ 1 ಕೋಟಿ ರೂಪಾಯಿಯನ್ನು. ಪ್ರಶ್ನೆ ಏನಂದ್ರೆ, ಸಮುದಾಯ ಭವನವನ್ನು ನಿರ್ಮಾಣ ಮಾಡೋದು. ನನ್ನ ಉದ್ದೇಶ ಏನು? ಭವನ.
ನಿರ್ಮಾಣ ಬಹಳ ಚೆನ್ನಾಗಿ. ಎರಡನೇದು ಆಗುವಂತ ಸ್ಥಳ ಜನರಿಗೆ ಕಾಣುವಂಥದ್ದು. ಯಾಕಂದ್ರೆ ಒಂದು ಸಮುದಾಯ ಭವನ ಉದ್ದೇಶ ಕೂಡ ಇದೆ. ಎರಡನೇದು ನಾನು ಅಪಾರವಾಗಿ ನಂಬಿಕೆ ಗೌರವ ಇರುವಂತ ನಾರಾಯಣ ಗುರುಗಳ ಹೆಸರು ಕೂಡ ಕೊಡಗಿನಲ್ಲಿ ಒಂದು ಪ್ರಾಮುಖ್ಯ ಇರುವಂತ ಸ್ಥಳದಲ್ಲಿ ಕಾಣಿಸ್ಬೇಕು. ಅದಕ್ಕೆ ನನ್ನ ಬಿಟ್ಟಂಗಾಲದಲ್ಲಿ ಇರುವಂತ ಒಂದು ಜಾಗವನ್ನು ತಿಳಿಸಿ ಚರ್ಚೆಗೋಸ್ಕರ ಅವರು ಕೂಡ ಹೇಳ್ತಾರೆ, ತಾವು ಚರ್ಚೆ ಮಾಡ್ತಾರೆ. ಆದರೆ ಶ್ರೀ ನಾರಾಯಣ ಗುರುಗಳ ಸಂಸ್ಥೆ SNDP ಅವರೆಲ್ಲ ತಾವುಗಳೆಲ್ಲ ಕೂಡ ನನ್ನಲ್ಲಿ ಒತ್ತಾಯ ಮಾಡಿ ಪೊನ್ನಂಪೇಟೆಯಲ್ಲಿ ಮಾಡಿ ಅಂತ ಹೇಳಿ ಅವರು ಒತ್ತಾಯವನ್ನು ಮಾಡ್ತಾರೆ. ನನಗೆ ಪೊನ್ನಂಪೇಟೆಯಲ್ಲಿ ನಿರ್ಮಾಣ ಮಾಡಲಿಕ್ಕೆ ನಮ್ಗೆ ಎಲ್ಲ ಇದೆ. ಈಗ ಜಾಗ ಯಾವ್ದು ನೋಡಿ, ಇಷ್ಟೇ ಉದ್ದೇಶ ನಮಗೆ ರಸ್ತೆಯಿಂದ ಕಾಣ್ತದೆ,
ಕಾಣ್ತದೆ.
ಮತ್ತೆ ಸಾರ್ವಜನಿಕರಿಂದ ತಾವೆಲ್ಲ ಕೂಡ ಒಂದು ತೀರ್ಮಾನವನ್ನು ಮಾಡಿ ಅಂತ ಅವರಲ್ಲಿ ಮನವಿ. ಇದರಿಂದ ಅವರು ಈ ಸಭೆಯನ್ನ ಕರೆದು ತೀರ್ಮಾನಗಳನ್ನ ನಿಮಗೆ ತಿಳಿಸ್ತೀವಿ, ನೀವು ಕೂಡ ಭಾಗವಹಿಸಿ ಅಂತ ಇಲ್ಲಿಗೆ ಕರೆದಿದ್ದಾರೆ. ಬಹುತೇಕ ಪೊನ್ನಂಪೇಟೆ ತಾಲೂಕಿನ SNDPಯ ಪದಾಧಿಕಾರಿಗಳು ತಾವೆಲ್ಲ ಭಾಗವಹಿಸಿದ್ದೀರಿ. ನಾವು ಪೊನ್ನಂಪೇಟೆಯಲ್ಲಿ ಆಗಬೇಕು ಅಂತ ಹೇಳುವಂತ ನಿರ್ಣಯ ಮಾಡಿ ಸೂಚಿಸಿದ್ರೆ ನನಗೆ ಯಾವುದೇ ಅಭ್ಯಂತರ ಇಲ್ಲ. ಭವನದ ನಿರ್ಮಾಣಕ್ಕಿರುವಂತಹ ಸಂಪೂರ್ಣ ಹಣವನ್ನು ಇಲ್ಲಿಗೆ ಮೀಸಲಿಡಲಿಕ್ಕೆ ಕೂಡ ಆದರೆ ಕೆಲವರು ತಮ್ಮ ತಮ್ಮ SNDPಗಳ ಕಚೇರಿಗಳಿಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಣ ಕೊಡಿ ಅಂತ ಹೇಳುವಂತ ಬೇಡಿಕೆ ಕೂಡ ಇದೆ. ಆದರೆ ನನಗೆ ಅದರಲ್ಲಿ ಕಾಣಲ್ಲ, ಒಂದೊಂದು ಕಚೇರಿಗೆ 10 ಲಕ್ಷ, 15 ಲಕ್ಷ. ಇದರಿಂದ ದೊಡ್ಡ ಈ ಸಂಸ್ಥೆಗೆ ಪ್ರಯೋಜನ ಆಗೋದಿಲ್ಲ. ನನ್ನ ಕೊನೆಗೆ ತೀರ್ಮಾನ ತಮ್ಮದು, ತಾವೇನು ತೀರ್ಮಾನ ಮಾಡ್ತೀರಾ? ಇದರಿಂದ ತಾವೆಲ್ಲ ಸೇರಿ ನಿಮ್ಮ ಒಂದು ನಿರ್ಣಯವನ್ನ ನನಗೆ ಸೂಚಿಸಬೇಕು ಅಂತ ನಾನು ಮನವಿ ಮಾಡ್ತೀನಿ. ಈ ರೀತಿಯಾಗಿ ಕಟ್ಟಡವನ್ನ ಇಂಥ ಸ್ಥಳದಲ್ಲಿ ಮಾಡಿ ಅಂತ ಹೇಳಿ ತಾವೇ ಸೂಚನೆ ಅಂತಾರೆ. ಆದರೆ ನನ್ನ ಉದ್ದೇಶ ಈಗಾಗಲೇ ತಮಗೆ ಹೇಳಿದಾಗೆ ಒಳ್ಳೆಯ ಒಂದು ಸುಂದರವಾದಂತಹ ಭವ್ಯವಾದಂತಹ ಕಟ್ಟಡ ನಿರ್ಮಾಣ ಆಗಬೇಕು, ಸಮುದಾಯ ಭವನ ನಿರ್ಮಾಣ ಆಗಬೇಕು. ನಾರಾಯಣ ಗುರು ಪ್ರತಿಷ್ಠಾಪನಾ ಎಲ್ಲ ನಂಬಿಕೆ ಇರುವಂತಹ ಕೊಡಗಿನ ಜಿಲ್ಲಾದ್ಯಂತ ಇರುವಂತಹ ಭವನದಿಂದ ಲಾಭ ಆಗಿದೆ ಮತ್ತು ನಾವು ಗುರುಗಳ ಹೆಸರಿನಲ್ಲಿ ಆ ಭವನವನ್ನು ನಿರ್ಮಾಣ ಮಾಡಿದ್ದೀವಿ. ಇದೆಲ್ಲವೂ ರಸ್ತೆಯಲ್ಲಿ ಹೋಗ್ತದೆ ಒಂದು ಒಳ್ಳೆ ಪ್ರಮುಖ ಸ್ಥಳದಲ್ಲಿರ್ತಕ್ಕಂಥ ನಿರ್ಣಯ ನನ್ನದು. ಈಗ ತಾವೇನ್ ತೀರ್ಮಾನವನ್ನು ಮಾಡ್ತೀರಾ, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರ ನನ್ನ ಭರವಸೆಯನ್ನ ಈಡೇರಿಸೋಕ್ಕೋಸ್ಕರ ನಾನು ಬದ್ಧನಾಗಿದ್ದೇನೆ. ತಾವು ಎಲ್ಲಿ ಸೂಚಿಸ್ತೀರಾ ಅಲ್ಲಿ ಕಟ್ಟಡವನ್ನು ಕಟ್ಟುವಂತ ಕೆಲಸವನ್ನು ಮಾಡೋಣ. ಆ ನಿರ್ಣಯವನ್ನು ತಗೊಂಡು ನನಗೆ ನಿಮ್ಮ ಸೂಚನೆಯನ್ನ ತಿಳಿಸಿ ಅಂತ ಹೇಳಿ ತಮ್ಮೆಲ್ಲ ಕೂಡ ನಾನು ಮನವಿಯನ್ನು ಮಾಡ್ತೇನೆ. ಆ ಸೂಚನೆಯಂತೆ ನಾನು ಮುಂದಿನ ಕ್ರಮವನ್ನು ಜರುಗಿಸ್ತೇನೆ. ನಾನು ಕೊಟ್ಟಂತ ಹಲವಾರು ಭರವಸೆಗಳನ್ನ ಈಡೇರಿಸಿದ್ದೇನೆ. ಅದು ಕ್ರೀಡಾ ಮೈದಾನಗಳ ಅಭಿವೃದ್ಧಿ ಇರ್ಬೋದು, ತಮ್ಮ ಭವನದ ನಿರ್ಮಾಣಕ್ಕೆ ಹಣ ಇರ್ಬೋದು, ರಸ್ತೆಗಳಿರ್ಬೋದು, ಕೆಲವು ಸಣ್ಣ ಜಾತಿಗಳನ್ನ ಗುರುತಿಸಿ ಅವರಿಗೆ ಬೇಕಾದಂತ ಪ್ರಾಮುಖ್ಯತೆಯನ್ನ ಕೊಡುವಂಥದ್ದು ಇರ್ಬೋದು, ಎಲ್ಲವನ್ನು ಹಂತ ಹಂತವಾಗಿ ಮಾಡ್ಕೊಂಡು ಕಳೆದ 10 ತಿಂಗಳಲ್ಲಿ ಅಭಿವೃದ್ಧಿ ಕಾಮಗಾರಿ ಬಹಳ ಹೆಚ್ಚಿನ ಪ್ರಮಾಣದಲ್ಲಿ ವಿರಾಜಪೇಟೆ ಕ್ಷೇತ್ರದಲ್ಲಿ ಕೂಡ ನಾನು ಮಾಡಿದ್ದೇನೆ. ಇದು ಬಸ್ ನಿಲ್ದಾಣ ಇರ್ಬೋದು, ನಮ್ಮ ಪ್ರದೇಶಕ್ಕಾದಂತಹ ಬಾರ್ಕೊಂಡ ಕೇಳೇಶ್ವರ ಉನ್ನತೀಕರಣ ಇರ್ಬೋದು, ದೇವಸ್ಥಾನಗಳು, ಐಮನೆ ಸಮುದಾಯ ಭವನಗಳಿಗೆ ಹಣ ಬಿಡುಗಡೆ ಮಾಡಿರುವಂಥದ್ದು ಇರ್ಬೋದು, ಕುಡಿಯುವ ನೀರಿನ ಘಟಕಗಳಿರ್ಬೋದು, ನ್ಯಾಯಾಲಯ ಕಟ್ಟಡ ಇರ್ಬೋದು, ಈ ರೀತಿಯಾಗಿ 250 ಕೋಟಿಗಿಂತ ಹೆಚ್ಚು ಅನುದಾನ ನನ್ನ ಮತ್ತು ನಿಮ್ಮೆಲ್ಲರ ಕ್ಷೇತ್ರವಾದಂಥ ವಿರಾಜಪೇಟೆ ಕ್ಷೇತ್ರದಲ್ಲಿ ಸರ್ಕಾರದಿಂದ ಬಿಡುಗಡೆ ಮಾಡಿಸುವಂತ ಕೆಲಸ ಆಗಿದೆ. ಅದರಿಂದ ನಾನು ತಮ್ಮಲ್ಲಿ ಇಷ್ಟೇ ಮನವಿ, ನಾವು ಸರ್ಕಾರ ಕೂಡ ಬಹುತೇಕ ನಮ್ಮ ಗ್ಯಾರಂಟಿ ಬಹುತೇಕ ನೀವೆಲ್ಲರೂ ಕೂಡ ಗೃಹಲಕ್ಷ್ಮಿ, ಗೃಹಜ್ಯೋತಿ ಯೋಜನೆ ಲಾಭ ಸಿಗ್ತಾ ಇದೆ. ಇದೆಲ್ಲವನ್ನ ನೇರವಾಗಿ ಜನರಿಗೆ ಮುಟ್ಟುವಂತ ಕಾರ್ಯ ಹಾಗೆ ನಾನು ಕೂಡ ನಡ್ಕೊಳ್ತೇನೆ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇನೆ. ಹೆಚ್ಚು ಬದ್ಧತೆಯಿಂದ ಶ್ರಮೆಯನ್ನ ವಹಿಸಿ ನನ್ನ ಸಮಸ್ಯೆಯನ್ನ ಬಗೆಹರಿಸುವಂತ ಪ್ರಯತ್ನ ಮಾಡ್ತೇನೆ. ನಿಮ್ಮಲ್ಲಿ ನಾನು ಕಳಕಳಿಯಿಂದ ಮನವಿಯನ್ನು ಮಾಡ್ತೇನೆ. ದಯವಿಟ್ಟು ನನ್ನ ಕೈಯನ್ನ ಬೆಂಬಲಿಸುವಂತ, ಕೈಗೆ ಶಕ್ತಿ ತುಂಬುವಂತ ಕೆಲಸವನ್ನ ತಾವೆಲ್ಲರೂ ಕೂಡ ಮಾಡಿ. ಚುನಾವಣೆಯೇ ನಮಗೆ ಪ್ರತಿನಿಧಿಗಳಿಗೆ, ಜನಪ್ರತಿನಿಧಿಗಳಿಗೆ ಚುನಾವಣೆಯೇ ಸವಾಲು. ಚುನಾವಣೆಯಲ್ಲಿ ನಾವು ಶಕ್ತಿ ಪ್ರದರ್ಶನ ಮಾಡ್ತೀವಿ, ಇನ್ನಷ್ಟು ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಶಕ್ತಿ, ಜನಶಕ್ತಿಗಿಂತ ದೊಡ್ಡದಿಲ್ಲ ಪ್ರಜಾಪ್ರಭುತ್ವ. ನನ್ನ ಮುಖ್ಯಮಂತ್ರಿ ಕೂಡ ಜನರ ಬೆಂಬಲ ಇಲ್ಲ ಅಂದ್ರೆ ಇಳಿಬೇಕಾಗ್ತದೆ. ಮುಖ್ಯಮಂತ್ರಿ ಆಗಿದ ತಕ್ಷಣ ಅಲ್ಲಿ ಯಾವುದೇ ರೀತಿಯಾದಂತಹ ಸರ್ವಾಧಿಕಾರಿ ಮರ್ಯಾದೆನ ಒಪ್ಪಲ್ಲ. ಮುಖ್ಯಮಂತ್ರಿಯ ಮೇಲೆ ಕೂಡ ಜನರು ವಿಶ್ವಾಸ ಕಳ್ಕೊಂಡಿದ್ದಾರೆ ಅಂತಂದ್ರೆ ಬಹುತೇಕ ಇತಿಹಾಸದಲ್ಲಿ ಉದಾಹರಣೆಗಳಿದೆ. ಸಂಪೂರ್ಣ ಬಹುಮತ ಇರುವಂತ ಸರ್ಕಾರ ಕೂಡ ಪತನ ಆಗಿದೆ. ಇದರಿಂದ ಜನ ಬೆಂಬಲ ಏನಿದೆ, ಜನರ ಪ್ರೀತಿ ವಿಶ್ವಾಸ ಇದೆ, ಅದು ಒಬ್ಬ ಜನಪ್ರತಿನಿಧಿಗಾಗಿ ಸರ್ಕಾರ ಏನಿದೆ ಪದೇ ಪದೇ ಸಿಗ್ತಾ ಇರ್ಬೇಕು ಮತ್ತು ಶಾಶ್ವತವಾದಂಥ ಸಂಬಂಧ. ಅವಾಗ ಮಾತ್ರ ನಾವು ಕೆಲಸ ಮಾಡಿ ಅದನ್ನ ಬೆಳೆಸುವಂಥದ್ದು, ಉಳಿಸುವಂಥದ್ದು ನಮ್ದು ಕೂಡ ಜವಾಬ್ದಾರಿ ಇರ್ತದೆ. ಜನಪ್ರತಿನಿಧಿಯಾಗಿ ಬೇರೆಯವರು ಇರ್ತದೆ, ನಮ್ದು ಕೂಡ ಇರ್ತದೆ. ಅದರಿಂದ ಮಾಡ್ತಾ ಇರುವಂತ ಒಳ್ಳೆ ಕೆಲಸಗಳನ್ನ ಪ್ರಶಂಸೆ ಮಾಡಿ ಅದು ಮತಗಳ ಪರಿವರ್ತನೆ ಆಗಿಲ್ಲ ಅಂತ ಹೇಳಿದ್ರೆ ಕೆಲಸ ಮಾಡ್ಲಿಕ್ಕೆ ಆಗ್ತದೆ, ಕಾರ್ಯಕ್ರಮಗಳನ್ನು ಕೂಡ ಮಾಡ್ಲಿಕ್ಕೆ ಆಗ್ತದೆ. ಯಾಕಂದ್ರೆ ನಾನು ನ್ಯಾಯ ಹೋಗಿ ಸರ್ಕಾರ, ಅದೇ ನಾನು ನಿಮ್ಮಲ್ಲಿ ಕೈ ಮುಗಿದು ಮನವಿಯನ್ನ ಮಾಡ್ತೇನೆ. ದಯವಿಟ್ಟು ಬರುವಂತ ಚುನಾವಣೆಯಲ್ಲಿ, ಕಳೆದ ಚುನಾವಣೆಯಲ್ಲಿ ನೀವು ಆಶೀರ್ವಾದ, ಅದಕ್ಕಿಂತ ಹೆಚ್ಚು ಬೆಂಬಲವನ್ನ, ಹೆಚ್ಚು ಮತಗಳನ್ನ ಈ ಬಾರಿ ಕೊಡುವಂತ ಕೆಲಸವನ್ನು ತಾವು ಮಾಡಿ. ನಮಗೆ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಬಾರಿಗಿಂತ ಹೆಚ್ಚು ಮತವನ್ನ ಸಿಕ್ಕಿತ್ತು. ನಾವು ಮಾಡಿರುವಂತಹ ಕೆಲಸಗಳಿಗೆ ಜನ ಮೆಚ್ಚುಗೆ ಮಾತ್ರ ಅಲ್ಲ, ಮತಗಳಾಗಿ ಪರಿವರ್ತನೆ ಆಗಿದೆ ಅಂತ ಹೇಳುವಂತ ವಿಶ್ವಾಸ ಇದೆ. ಇನ್ನಷ್ಟು ಹೆಚ್ಚು ಕೆಲಸ ಮಾಡಲಿಕ್ಕೆ ಉತ್ಸಾಹ ಕೂಡ ಸಿಗ್ತದೆ, ಶಕ್ತಿ ಕೂಡ ಸಿಗ್ತದೆ, ಅಧಿಕಾರ ಕೂಡ ಇರ್ತದೆ. ನಾನು ಸರ್ಕಾರದಲ್ಲಿ ಹೋಗಿ ನೇಮು ತಟ್ಟಿ ಮಾಡಿ ಗಟ್ಟಿ ಧ್ವನಿಯಲ್ಲಿ ಜನ ಜೊತೆಯಲ್ಲಿದ್ದರೆ ನೀವು ಕೂಡ ಸಹಕರಿಸಿ ಅಂತ ಹೇಳಿ ಜನಪ್ರತಿ ಅಭಿವೃದ್ಧಿಯನ್ನು ಕೆಲಸ ಬಯಸ್ತಾ, ಮುಂಬರುವಂತಹ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಕೂಡ ತಾವು ನನ್ನ ಪಕ್ಷಕ್ಕೆ, ನನಗೆ ಬೆಂಬಲವನ್ನು ಕೊಟ್ಟು ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸುವಂತ ಕೆಲಸವನ್ನು ಮಾಡಬೇಕು. ಕೇಂದ್ರ ಸರ್ಕಾರದಲ್ಲಿ ಕೆಲವರು ಹೇಳ್ತಾರೆ, ಇರುವಂತಹ ನಮ್ಮ ಪ್ರಧಾನಿಗಳ ಹೆಸರು ಹೇಳಿ ಮತವನ್ನು ಕೇಳ್ತಾರೆ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಇವತ್ತು ಸಂಪೂರ್ಣವಾದ ಜನ ಪ್ರಚಾರ ಏನಂತ, ಚುನಾವಣೆ ಪ್ರಚಾರ ಒಬ್ಬ ವ್ಯಕ್ತಿ ಆಧಾರಿತವಾದಂತ ಪ್ರಚಾರ. ಅವರೊಬ್ಬರೇ ಹೆಸರು ಹೇಳ್ತಾರೆ. ಇಲ್ಲಿ ಅಭ್ಯರ್ಥಿ ಇರ್ಬೋದು, ಪಂಜಾಬಲ್ಲಿ ಅಭ್ಯರ್ಥಿ ಇರ್ಬೋದು, ಹಿಮಾಚಲದಲ್ಲಿ ಇರ್ಬೋದು. ಆದ್ರೆ ತಾವು ನೋಡಿದ್ರೆ, ಗಮನಿಸಿದ್ರೆ ಜನಪ್ರತಿನಿಧಿ ಕೈಗೆ ಸಿಕ್ಕವಲ್ಲ. ಹೇಗೆ ಹೇಳಿ, ಇವತ್ತು ನಮ್ಗೆ BSNL ಟವರ್ಗಳ ಅವಶ್ಯಕತೆ, ನಮ್ಗೆ ಹಲವಾರು ಸಡಕ್ ಯೋಜನೆ, ಗ್ರಾಮ ಸಡಕ್ ಯೋಜನೆ ಕೇಂದ್ರ ಸರ್ಕಾರದಿಂದ ಬರ್ತದೆ, ಯಾವುದೂ ಕೂಡ ಕೊಡುಗೆ ಸಿಕ್ಕಿಲ್ಲ. ಕೊಟ್ಟಿರುವಂತ BSNL tower ಚಾಲನೆಯಲ್ಲಿ 10% ಕೂಡ ಇಲ್ಲ, 10% ಕೂಡ ಇಲ್ಲ. ಮತ್ತೆ ಕೇಂದ್ರದಿಂದ ಬರುವಂತ ಹಲವಾರು ಯೋಜನೆಗಳನ್ನ ಇಲ್ಲಿ ತರುವಂತ ಕೆಲಸ ಮಾಡ್ತಾರೆ. ನನ್ನೊಂದಿಗೆ ನಾನು ಮಾಡ್ತಾ ಇರುವಂತ ಕೆಲಸಕ್ಕೆ ಕೈ ಜೋಡಿಸುವಂತ ಸಂಸದರು ಕೂಡ ಬರ್ತಾರೆ. ಅಂತ ದಯವಿಟ್ಟು ತಮ್ಮಲ್ಲಿ ನಾನು ಮನವಿಯನ್ನ ಮಾಡ್ತೀನಿ. ನಮ್ಮ ಇಲ್ಲಿಯ ಕ್ಷೇತ್ರದ ಅಭಿವೃದ್ಧಿ, ಇಲ್ಲಿಯ ಜೀವನವನ್ನ ಸುಭದ್ರಗೊಳಿಸಲಿಕ್ಕೆ, ನಮ್ಮ ಮಕ್ಕಳ ಜೀವನವನ್ನ ಸುಭದ್ರಗೊಳಿಸಲಿಕ್ಕೆ ಕೈ ಜೋಡಿಸಿ ಮತವನ್ನು ಕೊಡಿ. ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಡಿ. ಲಕ್ಷ್ಮಣ್ ಅಂತ ಹೇಳುವಂತ ನಮ್ಮ ಅಭ್ಯರ್ಥಿ ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೆ ನಾವು ಅವಕಾಶ ಕೊಡ್ತೀವಿ. ಕಾಂಗ್ರೆಸ್ ಪಕ್ಷದಿಂದ ನಿಂತಿದ್ದಾರೆ. ದಯವಿಟ್ಟು ತಾವೆಲ್ಲ ಕೂಡ ಸಹಕರಿಸಿ, ಎಲ್ಲ ತಮ್ಮ ಸ್ನೇಹಿತರಿಗೆ, ಜನರಿಗೆ ಎಲ್ಲರಿಗೂ ಹೇಳಿ, ಇಲ್ಲಿ ಅದೇ ಬೇರೆ ರೀತಿಯಾದಂತ ರಾಜಕಾರಣ ನಾವೇನು ಮಾತಾಡೋದಕ್ಕೆ ಹೋಗೋದಿಲ್ಲ. ಬರೀ ನಮ್ಮ ಮಂತ್ರ ಒಂದೇ, ಅಭಿವೃದ್ಧಿ ಮಾಡ್ತೀವಿ, ಕೊಟ್ಟಂತ ಭರವಸೆ ಈಡೇರಿಸ್ತೀವಿ, ನಿಮ್ಮ ಕೈ ಜೋಡಿಸಿ ಕೆಲಸ ಮಾಡ್ತೀವಿ. ಅದೇ ರೀತಿಯಾದಂಥ ನಮ್ಮ ಸಂಸದ ಅಭ್ಯರ್ಥಿಗಳು ಮಾಡ್ತಾರೆ. ನೀವು ಜೊತೆಗೆ ನಿಂತ್ಕೊಂಡು ಶಕ್ತಿಯನ್ನು ತುಂಬಿಸುವಂತ ಕೆಲಸ ಮಾಡಿ. ನಮ್ಮ ಸರ್ಕಾರ ರಾಜ್ಯದಲ್ಲಿ ಇನ್ನ 4 ವರ್ಷ 2 ತಿಂಗಳು ಇದೆ. ನಾವು ಮುಂದೆ ಹೋಗ್ತಾ ಇದ್ದೀವಿ. 4 ವರ್ಷ 2 ತಿಂಗಳು ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದೆ. ಅದರಿಂದ ಬಹಳಷ್ಟು ಸಮಸ್ಯೆಗಳನ್ನು ನಾವು ಬಗೆಹರಿಸಲಿಕ್ಕೆ ಸಾಧ್ಯ ಆಗ್ತದೆ. ನೀವು ಇನ್ನಷ್ಟು ರಸ್ತೆಗಳ ವಿಚಾರ ಇರ್ಬೋದು, ಕುಡಿಯೋ ನೀರಿನ ವಿಚಾರ ಇರ್ಬೋದು, ವಿದ್ಯುತ್ ಶಕ್ತಿ ವಿಚಾರ ಇರ್ಬೋದು, ಇವೆಲ್ಲವನ್ನ ಬಗೆಹರಿಸುವಂತ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚು ಪ್ರಮಾಣದಲ್ಲಿ ಇನ್ನಷ್ಟು ವೇಗವಾಗಿ ಮಾಡಲಿಕ್ಕೆ ಅವಕಾಶ ಇದೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.